ಇಂದಿನ ಪಂಚಾಂಗ. ದಿನಾಂಕ ಎಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು, ವಾರ ಭಾನುವಾರ. ಅಭಿಜೀತ್ ಕಾಲ ಹನ್ನೆರಡು ಹನ್ನೊಂದು ಪಿಎಂರಿಂದ ಹನ್ನೆರಡು ಐವತ್ತೇಳು ಪಿಎಂವರೆಗೆ. ಅಮೃತಕಾಲ ಏಳು ಹದಿನೆಂಟು ಪಿಎಂರಿಂದ ಒಂಬತ್ತು ನಾಲ್ಕು ಪಿಎಂವರೆಗೆ. ರಾಹುಕಾಲ ನಾಲ್ಕು ಐವತ್ತಾರು ಪಿಎಂರಿಂದ ಆರು ಇಪ್ಪತ್ಮೂರು ಪಿಎಂವರೆಗೆ. ಯಮಗಂಡ ಕಾಲ ಹನ್ನೆರಡು ಮೂವತ್ನಾಲ್ಕು ಪಿಎಂರಿಂದ ಎರಡು ಒಂದು ಪಿಎಂವರೆಗೆ. ಗುಳಿಕ ಕಾಲ ಮೂರು ಇಪ್ಪತ್ತೊಂಬತ್ತು ಪಿಎಂರಿಂದ ನಾಲ್ಕು ಐವತ್ತಾರು ಪಿಎಂವರೆಗೆ. ಶುಭೋದಯ. ಈ ದಿನ ಮಂಗಳಕರವಾಗಿರಲಿ. ಓಂ ನಮೋ ಸೂರ್ಯದೇವಾಯ ನಮಃ. ಇಂದಿನ ಪಂಚಾಂಗ. ದಿನಾಂಕ ಎಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು, ವಾರ ಭಾನುವಾರ. ಅಭಿಜೀತ್ ಕಾಲ ಹನ್ನೆರಡು ಹನ್ನೊಂದು ಪಿಎಂರಿಂದ ಹನ್ನೆರಡು ಐವತ್ತೇಳು ಪಿಎಂವರೆಗೆ. ಅಮೃತಕಾಲ ಏಳು ಹದಿನೆಂಟು ಪಿಎಂರಿಂದ ಒಂಬತ್ತು ನಾಲ್ಕು ಪಿಎಂ.